ಅಲ್ವಾ? ಕೇಳಿಸುತ್ತೆ ನನ್ನ ವಾಯ್ಸು? ಹಾಂ, ಓಕೆ. ನಾನು ಕೆಲವೊಂದು ಹೇಳ್ಕೊಡ್ತೀನಿ, ನೀವು ನನ್ನ ಪರವಾಗಿ ನೀವೆಲ್ಲ ನನ್ನ ಜೊತೆಗೆ ಸೇರಿಸ್ತಾ ಇದ್ರೆ ಇದಾಗುತ್ತೆ. ಓಕೆ. ನಗು ಅನ್ನೋದು ದೇವರು ಕೊಟ್ಟ ವರ. ಈಗಿನ ವಾತಾವರಣದಲ್ಲಿ ಏನಾಗಿದೆ ಅಂದರೆ, ಮಕ್ಕಳಿಗೆ ಕಾಂಪಿಟೇಷನ್, ಆ ಮಗು ಚೆನ್ನಾಗಿ ಹೋಗುತ್ತೆ, ಈ ಮಗು ಚೆನ್ನಾಗಿ ಹೋಗುತ್ತೆ ಅಂತ ಮಕ್ಕಳಿಗೆ ನಾವು ತುಂಬ ಇದು ಮಾಡ್ತೀವಿ. ನಗುವನ್ನು ದೇವರು ಕೊಟ್ಟಿರೋದನ್ನು ಎಲ್ಲ ಸೀರಿಯಸ್ ಆಗೋಗುತ್ತೆ. ಇವಾಗಿನ ದೊಡ್ಡವ್ರಿಗಂತೂ ಸ್ಟ್ರೆಸ್ಗಳು ಜಾಸ್ತಿ ಆಗ್ಬಿಡುತ್ತೆ. ಯಾವಾಗಲೂ ಮನೆ ಕೆಲಸ ನೋಡೋದು, ಮಕ್ಕಳ ಕೆಲಸ ನೋಡೋದು, ಕೆಲಸಕ್ಕೆ ಹೋಗೋದು ಎಲ್ಲ ಇರೋದ್ರಿಂದ ನಮಗೇನಾಗುತ್ತೆ ಅಂದರೆ ನಗು ಅನ್ನೋದು ಮರಿತಾ ಇದ್ದೀವಿ ನಾವು. ನಕ್ಕಾಗ ಏನಾಗುತ್ತೆ ಅಂದರೆ ಎಂಡಾರ್ಫಿನ್ಸ್ ಅಂತ ನಮ್ಮ ಬಾಡಿಯಲ್ಲಿ ನೀವು ಯಾವ್ದಾರು ಒಂದು ಜೋಕು ಒಂದೊಂದು ಕೇಳಿದಾಗ ಏನಾಗುತ್ತೆ, ಆ ಮೂಮೆಂಟಲ್ಲಿ ನಕ್ಬಿಡ್ತೀರಿ. ಯಾವುದೋ ಯೋಚನೆಯಲ್ಲಿ ಇರ್ತೀರಿ, ಯಾವುದೋ ವ್ಯಸನದಲ್ಲಿ ಇರ್ತೀವಿ, ಆ ನಗು ಬಂದಾಗ ಮರ್ತು ಬಿಡ್ತೀವಿ. ಅದಕ್ಕೋಸ್ಕರ ಈ ನಗೆಕೂಟ ಅಂತ ಒಟ್ಟಿಗೆ ಸೇರಿ ಮಾಡಿದಾಗ ಅದನ್ನು ನಾವು ಮರಿಬಹುದು ಅಂತ ಹೇಳ್ತೀನಿ. ನಾವು ಇವಾಗ ನಾವು ಕ್ಲ್ಯಾಪ್ ಮಾಡ್ತೀನಿ, ನೀವು ಹಾಗೆ ಓ ಹೋ ಅಂತೀನಿ, ನೀವು ಆ ಹಾ ಹಾ ಅನ್ಬೇಕು. ಓಕೆ, ಎಲ್ಲರೂ ಒಟ್ಟಿಗೆ. ಓಕೆ, ಓ ಹೋ ಮೂರು ಸರಿ ಓ ಹೋ. ಎಲ್ಲರೂ ಕ್ಲ್ಯಾಪು ಹೀಗೆ ಮಾಡ್ಬೇಕಾಗುತ್ತೆ, ಹೀಗೆ ಮಾಡಬಾರ್ದು. ಯಾಕೆಂದರೆ ಆಕ್ಯುಪಂಕ್ಚರ್ ಪಾಯಿಂಟ್ಸ್ ಇರುತ್ತೆ. ನಾವು ಕ್ಲ್ಯಾಪ್ ಮಾಡಿದಾಗ ಏನಾಗುತ್ತೆ, ನಮ್ಮ ರಕ್ತ ಚಲನೆಗೆ ಅನುಕೂಲ ಆಗುತ್ತೆ. ಹಾಂ, ಓಕೆ, ಇನ್ನೊಂದು ಸರಿ ಓ ಹೋ ಓ ಹೋ. ನೀವು ಬಾಯಿ ಮುಂದೆ ಕೈ ಇಟ್ಕೊಳ್ಳಿ, ತುಂಬ ಕ್ಲೋಸ್ ಆಗಿ ಇಟ್ಕೊಳ್ಳಿ. ನಾನು ಮತ್ತೆ ಒಂದ್ಸಗೆ ಓಹೋ ಅಂತೀನಿ, ರೀ ಆ ಹಾ ಹಾ ಅನ್ಬೇಕು. ಓಹೋ ಓಹೋ. ಅದೇನು ಗೊತ್ತಾ, ಬಿಸಿ ಗಾಳಿ ಬಂತು. ಎಲ್ಲಿಂದ ಬಂತು? ನಮ್ಮ ಬಾಯಿಂದ ಬಂತು. ಅದೇನು ಗೊತ್ತಾ, ಕಾರ್ಬನ್ ಡೈಆಕ್ಸೈಡ್ ನಮ್ಮ ಶರೀರದಲ್ಲಿ ಉತ್ಪತ್ತಿ ಆಗಿದ್ದು ಹೊರಗಡೆ ಬರುತ್ತೆ. ಅದು ಆಟೋಮೆಟಿಕ್ ಆಗಿ ನಾವು ಬ್ರೀತ್ ಇನ್ ಬ್ರೀತ್ ಔಟ್ ಮಾಡಿದಾಗ ಆಟೋಮೆಟಿಕ್ ಆಗಿ ಬರುತ್ತೆ, ನಮಗೆ ಗೊತ್ತಾಗೋದಿಲ್ಲ ಅಷ್ಟೇ. ಇದು ನಿಮ್ಗೆ ತೋರ್ಸೋದಕ್ಕೋಸ್ಕರ ಇದು ಮಾಡಿ. ಆಮೇಲೆ ಹಿಂಗೆ ಚೆಸ್ಟ್ ಮೇಲೆ ಹಿಂಗೆ ಕೈ ಇಟ್ಕೊಳ್ಳಿ, ಒಂದ್ಸಗೆ ಓಹೋ ಅಂತೀನಿ, ಆ ಹಾ ಹಾ ಅನ್ಬೇಕು. ಓಹೋ ಓಹೋ. ನಾವು ನಮ್ಮ ಹೃದಯದಿಂದ ರಕ್ತ ಚಲನೆ ಆಗುತ್ತೆ. ಇಲ್ಲಿ ಏನಾಗುತ್ತೆ, ಹೃದಯಕ್ಕೆ ಪ್ರೆಷರ್, ಹಾರ್ಟ್ ಪ್ರೆಷರ್ ಕೊಟ್ಟಾಗ ಏನಾಗುತ್ತೆ, circulation of blood throughout the body, ಅಂದರೆ ನಮ್ಮ ಶರೀರ ಎಲ್ಲ ಅಂಗಾಂಗಗಳಿಗೂ ಸರ್ಕ್ಯುಲೇಷನ್ ಆಗೋದಕ್ಕೆ ಹಾರ್ಟಿಂದ ಬರಬೇಕು. ಅದಕ್ಕೆ ಓಹೋ ಅಂದಾಗ ತ್ರೀ ಟೈಮ್ಸ್ ಅಂದಾಗ ಅಂದರೆ ನಾವು ಆಗ ಉಸಿರಾಡ್ತಿರ್ತೀವಿ, ನಮ್ಮದು ರಕ್ತ ಚಲನೆ ಮಾಡೋದಕ್ಕೆ ಹೃದಯದ್ದೇ ನಮಗೆ ಮೈ ಇರೋದು. ಅದು ಇದು ಮಾಡಿದಾಗ ಏನಾಗುತ್ತೆ, ನಿಮಗೆ ಮನವರಿಕೆ ಆಗಲಿ ಅಂತ ತೋರಿಸ್ತಾ ಇರೋದಷ್ಟೇ. ಓಹೋ ಓಹೋ. ಕೆಳಗೆ ಹಾಗೆ ಅಬ್ಡಮನ್ ಕೆಳಗೆ ಕೈ ಇಟ್ಕೊಳ್ಳಿ, ಒಂದ್ಸಗೆ ಓಹೋ ಅಂತೀರಿ, ಆಹಾ ಓಹೋ ಓಹೋ. It helps for digestion system. ನಾವು ಏನು ಆಹಾರ ತಗೊಂತೀವೋ ಅದು ಅರಗೋದಕ್ಕೋಸ್ಕರ ನಾವು ಇದು ಮಾಡ್ತಾ ಇದ್ದೀವಿ ನೋಡಿ. ಓಹೋ ಆಹಾ ಅಂತ ಅಂದಾಗ ನಾವು ಕೆಟ್ಟ ಗಾಳಿ ಹೊರಗಡೆಯಿಂದ ಬರುತ್ತೆ, ಮತ್ತು ನಮಗೆ ಹಾರ್ಟಿಂದ ಅಂದರೆ ಹೃದಯದಿಂದ ರಕ್ತ ಚಲನೆಗೆ ಅನುಕೂಲ ಆಗುತ್ತೆ. ಆಮೇಲೆ ನಾವು ಏನು ಪದಾರ್ಥ ತೊಗೊತೀವೋ ಅದು ಡೈಜೆಷನ್ ಆಗೋದಕ್ಕೆ ತುಂಬ ಅನುಕೂಲ ಆಗುತ್ತೆ. Okay, once again smiling and laughter ತೋರಿಸ್ತೀನಿ.
ಎಲ್ಲರೂ ದೊಡ್ಡವರು, ಎಲ್ಲರೂ ನಗಬೇಕು ಅಂತೀವಿ ನೋಡಿ. ಓಕೆ, ನಗಬೇಕಷ್ಟೆ. ಓಕೆ, ಎಲ್ಲ ಆರ್ಗ್ಯುಮೆಂಟ್ ಮಾಡಂತೆ. ನಾವೆಲ್ಲ ಆರ್ಗ್ಯುಮೆಂಟ್ ಮಾಡ್ತೀವಿ, ಹೇಗೆ ಮಾಡ್ತೀವಿ ನಾನು ತೋರಿಸ್ತೀನಿ ಎಲ್ಲ. ಕೂಗಬಾರ್ದು, ಕೂಗಬಾರ್ದು. ನನ್ನ ಜೊತೆಗೆ ಹೀಗೆ ತೋರಿಸಿ, ನಾ ಹೇಗೆ ನಗ್ತೀನಿ ಹಾಗೆ ನಗ್ಬೇಕು. Okay, ready, start. ಆಮೇಲೆ ನಾನೇ ಯಾವಾಗಲೂ ಗ್ರೇಟ್ ಅಂತ ಅನ್ಕೋತೀನಿ, ಸೆಲ್ಫ್ ಲಾಫ್ಟರ್ ಅಂತ ಲಕ್ಷ್ಮಿ. ನಾನ್ ದೊಡ್ಡವರಲ್ಲ, ನೀ ದೊಡ್ಡವರಲ್ಲ, ಎಲ್ಲರೂ ಈಕ್ವಲ್. ಪಾರ್ಡನ್ ಲಾಫ್ಟರ್ ಅಂತ ಕಿವಿ ಹಿಂಗೆ ಇಟ್ಕೊಬೇಕು. Ready, start. ಸಿಂಹ ನಗುತ್ತೆ ನೋಡಿದಿ ಹೇಗೆ ಅಂತ. ಹಾ, ನೀವು ಸಮ್ ಸಿಂಹದ ಥರ ನಗಬೋದು. ಹಿಂಗೆ ಇಟ್ಕೊ, ಕೈ ಹಿಂಗೆ ಇಟ್ಕೊಳ್ಳಿ ಎಲ್ಲರೂ. ನಾಲ್ಗೆ ಚಾಚಿ ಹೊರಗಡೆ, ಆದಷ್ಟು ಹೊರಗಡೆ. ಕಣ್ಣು ಅಗಲಿಸ್ಬೇಕು, ಆದಷ್ಟು ಅಗಲಿಸ್ಬೇಕು ಕಣ್ಣನ್ನ. ಹೇಗೆ ನಗುತ್ತೆ ಗೊತ್ತಲ್ಲ ಏನ್? ಒನ್ ಇಯರ್ ಲಾಫ್ಟರ್ ಅಂತ ಹಿಂಗೆ ಇಟ್ಕೊಬೇಕು. ಈ ಓಕೆ, ಎಡಗೈ ಇಟ್ಕೊಳ್ಳಿ. ಹಾ, ಕೂಗಬಾರ್ದು, ನಗ್ಬೇಕಷ್ಟೆ. ಆಯ್ತಾ? ನನ್ನ ಜೊತೆಗೆ ನಗ್ತೀರಾ? ಎಷ್ಟೋ ತನಕ ನಗ್ತೀರಾ? ಹಾ, ಶುರು ಮಾಡಬೇಕು, ಸ್ಮೈಲಿಂಗಿಂದ ಶುರು ಮಾಡಬೇಕು. ಗ್ರ್ಯಾಜುವಲಿ ನಗ್ತಾ ಶುರು ಮಾಡ್ಕೊಂಡು burst to laughter. Okay, continuous ಆಗಿ ನಿಲ್ಲಿಸಬಾರ್ದು, ಕೂಗಬಾರ್ದು ಅಷ್ಟೇ. ಎಲ್ಲರೂ ನಗಬೇಕು. Okay, ready, start. ಕೂಗಬಾರ್ದು, ಕೂಗಬಾರ್ದು. ನಾವು ಗುರು ಲಾಫ್ಟರ್. ಎಡಗೈ ಮೇಲೆ ಇಟ್ಕೊಳ್ಳಿ, ಬಲಗೈ ಮೇಲೆ ಇಟ್ಕೊಳ್ಳಿ. Okay, ready, start.
See mirror laughter. ನೀ ಕನ್ನಡಿಯಲ್ಲಿ ಹೇಗೆ ಕಾಣಿಸ್ತೀನಿ ನೋಡ್ಕೊಂಬೋದಲ್ಲ, ಇದೇ ಕರಡಿ ಅಂತ ಇಟ್ಕೋ, ಹತ್ರ ಇಟ್ಕೋ, ಕನ್ನಡ ಕಣ್ಣನ್ನು ಅಗಲ ಮಾಡ್ಕೊಬೇಕು, ಆದಷ್ಟು ದೊಡ್ಡದು ಮಾಡ್ಕೊಬೇಕು. ನೀ ಹೇಗೆ ಕಾಣಿಸ್ತೀನಿ ನೋಡು. ಕ್ರಿಕೆಟ್ ಸ್ಪೆಷಲ್ ಎಲ್ಲೂ ಅಂಪೈರ್ಸ್ ಆಗೋಣಂತೆ. ಫೋರ್ ಫೋರ್ ಹುತ್ತರಿ ಡಿಕ್ಲೇರ್ ಮಾಡ್ತಾರಲ್ಲ ಹೇಗೆ ರಿಶಾರ್ಟ್ ಎಲ್ಲರವೇ. ಸಿಕ್ಸರ್ ಡಿಕ್ಲೇರ್ ಮಾಡಂತೆ. Ready start. ಆಮೇಲೆ ಫೋರ್ ಸಿಕ್ಸರ್ ಪ್ಲೇಯರ್ಸ್ ಎಲ್ಲ ಟೈರ್ಡ್ ಆಗ್ಬಿಡ್ತಾರೆ. ಡ್ರಿಂಕ್ಸ್ ಆನ್ the field ಅಂತಾರೆ. ಕೋಕೋನಟ್ ಕೊಡ್ತಾರೆ, ನೈಫ್ ಕೊಡ್ತಾರೆ. ಫಸ್ಟ್ ಕೋಕೋನಟ್ ಚಿಪ್ ಆಫ್ ಮಾಡಿ ಸ್ಟ್ರಾ ಹಾಕ್ಬಿಟ್ಟು ಕುಡಿದ್ಬಿಟ್ಟು ಎಂಜಾಯ್ ಮಾಡಬೇಕು. Okay, ready start. Have the coconut, chip off the coconut. Straw ಹಾಕ್ಬೇಕು, coconut water ಕುಡಿಬೇಕು, ಬಿಸಾಕ್ಬೇಕು, ಎಂಜಾಯ್ ಮಾಡಬೇಕು. ದೊಡ್ಡ ಕಡಾಯಲ್ಲಿ ಮಜ್ಜಿಗೆ ತಗೊಳ್ಳಿ, ಚಂದ ಕಡಿದ್ರೆ ಬೆಣ್ಣೆ ಬರುತ್ತೆ, ಬೆಣ್ಣೆ ತಿಂದು ಎಂಜಾಯ್ ಮಾಡಬೇಕು. Ready start. ಬೆಣ್ಣೆ ಬಂದಿದೆ, ಎಲ್ಲರೂ ಸ್ವಾಲ ಮಾಡಿ ಎಂಜಾಯ್ ಮಾಡಿ. ಹಾ, ಎಲ್ಲ ವೆಯ್ಟ್ ಲಿಫ್ಟ್ ಮಾಡಂತೆ. ನೀವು ಎಷ್ಟು ಕೆ ಜಿ ಎತ್ತಬೋದು, ಎಷ್ಟು ಪೌಂಡ್ಸ್ ಎತ್ತೀರಾ? ಹಾ, ಹಂಡ್ರೆಡ್ ಪೌಂಡ್ಸ್ ಎತ್ತೋಣ. ಇಟ್ಕೊಳ್ಳಿ, ಕೆಳಗಡೆ ಇಟ್ಕೊಳ್ಳಿ, ವೆಯ್ಟ್ ಲಿಫ್ಟ್ ಮಾಡಂತೆ. Ready start. Three hundred pounds ಎತ್ತಣಂತೆ. ನಿಧಾನಕ್ಕೆ ಕಾಲ್ ಮೇಲೆ ಹಾಕೊಂಬೇಡಿ, ಹುಷಾರು. Okay, ready start. Five hundred pounds ಎತ್ತಣಂತೆ. Okay, ready start. Ghatotkacha laughter. Okay, ready start. ಆಹಾ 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 ಓಹೋ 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 ಓಹೋ. Just laughter without any reason. Okay? <laughs> Okay. Ah. Jumping and laughing. Ready? Start.
ಇವಾಗ ಜಾಕ್ಪಾಟ್ ಲಾಫ್ಟರ್. ನೀವು ಕನ್ನಡದೆಲ್ಲ ಪಾಸ್ ಆಗಿದ್ರಿ ಅಂತ ಮಾರ್ಕ್ಸ್ ಕಾರ್ಡು ಸರ್ಟಿಫಿಕೇಟ್ ಕೊಟ್ಟಾಗ ನಿಮ್ಮ ಮಕ್ಕಳು ನಿಮ್ಮ ತಂದೆ ತಾಯಿ ಜೊತೆಗೆ ಹೆಂಗೆ ಎಂಜಾಯ್ ಮಾಡ್ತೀರಾ? Jackpot laughter. Ready, start. ನಮಸ್ತೆ ಲಾಫ್ಟರ್. ನಾವು ಟೀಚರ್ಗೆ ನಮಸ್ಕಾರ ಮಾಡ್ಬೇಕಲ್ವಾ? Ready, start. Hanumantha ನಗ್ತಾರೆ ಹೆಂಗ್ ಗೊತ್ತಾ? ಹಾ, ಹಿಂಗೆ ಇಟ್ಕೊಳ್ಳಿ. ಓಹೋ ಓಹೋ. ನಾವು ಜೋಡೋ laughter like this. Two my by laughter. Ready, start. Oh ho ah ha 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 oh ho ah ha. Victory laughter. Start. Eh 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 eh. Oh ho oh ho. ನಾವು ನೀವು ಬಿಸಿ ತಿಂದ.